ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾವಿಂದು ಕಳೆದ ಹಲವಾರು ವರ್ಷಗಳಿಂದ ಸಾಮಾಜಿಕ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ಬಯಸಿ ಹೋರಾಟ ನಡೆಸುತ್ತಾ ಹಲವಾರು ಪುಸ್ತಕಗಳನ್ನು ಬರೆದ ಮಂಗಳೂರಿನ ಲೇಖಕ, ಹೋರಾಟಗಾರ, ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನು ತಂದ ಎಂ.ಜಿ ಹೆಗಡೆಯವರ ಸಂದರ್ಶನ ನಡೆಸಿದ್ದು, ಬನ್ನಿ ಅವರ ಹೋರಾಟದ ಬದುಕಿನ ಕಥೆಗೆ ನಿಮಗೆಲ್ಲರಿಗೂ ಸ್ವಾಗತ.
ಈಗ ನಾನು ಇಲ್ಲಿ ಮಂಗಳೂರಿಗೆ ಬಂದು 40 ವರ್ಷ ಆಯಿತು. ನಾನು ಉಡುಪಿಯಲ್ಲಿ ಡಿಗ್ರಿ ಮಾಡಿ ಪೂರ್ಣಪ್ರಜ್ಞಾ ಈವ್ನಿಂಗ್ ಕಾಲೇಜಲ್ಲಿ ಮತ್ತು ಬ್ಯಾಂಗ್ಳೂರಲ್ಲಿ ರಾಷ್ಟ್ರೋತ್ಥಾನದಲ್ಲಿ ಕೆಲಸ ಮಾಡಿ ಆನಂತರ ನಾನು ಮಂಗಳೂರಿಗೆ ಬಂದದ್ದು. ಮಂಗಳೂರಿಗೆ ಬಂದು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ ಮತ್ತೆ ವಾಪಸ್ ನಾವು ಸಂಘಟನೆ, ಹಿಂದೂ ಸಂಘಟನೆ, ಹಿಂದೂ ಯುವಸೇನೆ ಇದಕ್ಕೆ ಆ್ಯಕ್ಟಿವಿಟಿ ಸ್ಟಾರ್ಟ್. ಆಗ ಲಾ ಕಾಲೇಜಿಗೆ ಸೇರಿದ್ದು ನಾನು.
ಓಕೆ, ಒಂದು ಯಾವ ವರ್ಷ ಅಂತ?
ಅದು ಹಿಂದೂ ಯುವಸೇನೆ ಸ್ಟಾರ್ಟ್ ಆದ 89.
ಓಕೆ, ಹಾಂ,
ನಾನು 86ರಲ್ಲಿ ಮಂಗಳೂರಿಗೆ ಬಂದದ್ದು.
ಓಕೆ,
2 ವರ್ಷ ಬೆಂಗಳೂರಲ್ಲಿದ್ದದ್ದು ಅದಕ್ಕಿಂತ ಮೊದಲು. ಅಲ್ಲಿಂದ ಇಲ್ಲಿ ಬಂದು ಮತ್ತೆ 91 ಗುಣಕರ್ ಶೆಟ್ಟಿದು ಹತ್ಯೆ ಆಯಿತು. ಆಮೇಲೆ ಗಣೇಶೋತ್ಸವ ಸ್ಟಾರ್ಟ್ ಆಯಿತು. ಆಗ ಎಲ್ಲ ನಾನು ಹಿಂದೂ ಯುವಸೇನೆಯಲ್ಲೇ ಇದ್ದದ್ದು. ಆಮೇಲೆ ನಾನು ಯೂನಿವರ್ಸಿಟಿ ಸೆನೆಟ್ ಎಲೆಕ್ಷನಲ್ಲಿ ABVP ವಿರುದ್ಧ ನಿಂತು ಗೆದ್ದದ್ದು.
ABVP.
ಹೌದು, ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಅಲ್ಲಿಂದ ನಿಂತು ಅಲ್ಲಿ ಗೆದ್ದ ಮೇಲೆ ಅಲ್ಲಿಂದ ಸೆನೆಟಿಂದ ಫಿನಾನ್ಸ್ ಕಮಿಟಿ ಗೆದ್ದೆ. ವಾಪಸ್ ನೆಕ್ಸ್ಟ್ ಸೆನೆಟ್ ಪುನಃ ಗೆದ್ದು ಸೆಕೆಂಡ್ ಟರ್ಮಲ್ಲಿ ಸಿಂಡಿಕೇಟ್ ಮೆಂಬರ್ ಆದೆ. ಆಗ ನಾನು ಈ ಸಂಘಟನೆಗಳಿಂದ ಹೊರಗೆ ಬಂದದ್ದು. ಹೊರಗೆ ಬಂದು ಎಜುಕೇಷನಲ್ ಫೀಲ್ಡಿಗೆ ಬಂದದ್ದು. ಆಗ ನಾನು first Vikas college of physiotherapy register ಆಗಿದ್ದೆ 3-3.5 ವರ್ಷ, 3 ವರ್ಷ. ಆನಂತರ ನಾನು ಫ್ಯಾಷನ್ ಡಿಸೈನ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ದು.
ಓಕೆ, ಹಾಂ ಹಾಂ,
ಹಾಗೆ ನಾನು ಕಂಪ್ಲೀಟ್ ಮತ್ತೆ ಒಂದು 30 ವರ್ಷದಿಂದ ಎಜುಕೇಷನ್ ಫೀಲ್ಡಲ್ಲಿ ನಾವು, ಬಟ್ ಹಿಂದೂ ಸಂಘಟನೆಗಳಲ್ಲಿ ಸುಮಾರು 10 ವರ್ಷ ಓವರಾಲ್
ಶಿಕ್ಷಣ. ಹಾಂ,
ABVPಯಲ್ಲಿ ಕಾಲೇಜಲ್ಲಿರುವಾಗ, ಆ ನಂತರ ಹಿಂದೂ ಯುವಸೇನೆ, RSS, Rashtrotthana Parishat, overall ಒಂದು 10 ವರ್ಷ ಅದನ್ನು ನೋಡಿದೆ ನಾನು.
ಓಕೆ, ಹಾಂ. ಅದರಲ್ಲಿ ಈ ಥರ ಹೋರಾಟ ಅಂದರೆ ಈ ಥರ.
ನೋಡಿ, ಅದರಲ್ಲಿ ಹೋರಾಟಗಳು ಈಗ ನಮಗೆ ಆಗೆಲ್ಲ ಹಿಂದೂ ಈಗಿನ ಟ್ರೆಂಡಿನ ಹಿಂದುತ್ವ ಹೇಳುವ ಶಬ್ದ ಆ ಒಂದು ಏನು ಹೇಳ್ತೀರಿ, ಆ ರೀತಿಯ ಪ್ರಮಾಣದಲ್ಲಿರಲಿಲ್ಲ, ಇತ್ತು, ಇರಲಿಲ್ಲ ಅಂತಲ್ಲ. ಇವತ್ತಿನ ಒಂದು ಮಾತು ಪ್ರತಿಯೊಂದು ವಿಷಯಕ್ಕೂ ಹೋಗುವಂಥ ಹೋರಾಟಗಳು, ಸಣ್ಣ ಸಣ್ಣ ಸಂಗತಿಗಳು, ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಜಗಳ ಅದಿರಲಿಲ್ಲ. ಹಿಂದೂ ಸಮಾಜವನ್ನು ಒಟ್ಟು ಮಾಡಬೇಕು, ಮತ್ತೆ ನಿಧಾನಕ್ಕೆ ನಮಗೆ ಗೊತ್ತಾಯಿತು ರಾಜಕೀಯದಲ್ಲಿ ಬರಬೇಕು ಅಂತ. ಮುಸ್ಲಿಮು ದ್ವೇಷ ಅತಿರೇಕ ಇರಲಿಲ್ಲ, ಇತ್ತು. ಸಿಕ್ಕ ಸಿಕ್ಕಲ್ಲಿ ಭಾಷಣಗಳಲ್ಲಿ ಮುಸ್ಲಿಮರನ್ನ ಎದುರು ಮಾಡೋದು. ಆಗಿನ ನೀವು ಹಿಂದೆ ಇವತ್ತಿನ ಯುವಕರು ಸುಮಾರೊಂದು 20-25 ವರ್ಷದ ಹಿಂದಿನ ಭಾಷಣಗಳನ್ನು ಕೇಳಿದರೆ ಒಂಥರ ಸಾಫ್ಟ್ ಕೇಳ್ತದೆ. ಅದು ಕಮ್ಯುನಲ್ ಸಬ್ಜೆಕ್ಟ್ ಆದರೂ ಕೂಡ ಇವತ್ತು ಹಾಗೆಲ್ಲ ಗೊತ್ತುಂಟಲ್ಲ ನಿಮಗೆ. ಇವತ್ತು ಭಾಷಣ ಅಂದರೆ ಬೈಯೋದು ಅಂತ, ಮತ್ತು ಪ್ರತಿಯೊಂದು ಇಶ್ಯೂವನ್ನು ಇಟ್ಟುಕೊಂಡು ಜಗಳ ಮಾಡೋದು. ಸೊ ಆಗ ಹಾಗಿತ್ತು. ಸೊ ಏನಂತಂದರೆ ಈಗ ಏನಾಗಿದೆ ಅಂದರೆ, ಒಂದು ಘಟನೆ, ಈಗ ನಾನೊಂದು ತಪ್ಪು ಮಾಡ್ತೇನೆ, ಒಂದು ಶಾಲೆಯಲ್ಲಿ ತಪ್ಪು ಮಾಡ್ತೇನೆ. ಅಲ್ಲಿ ಆ ಶಾಲೆಯಲ್ಲಿ ಒಂದು ವ್ಯವಸ್ಥೆ ಉಂಟು, ಶಿಕ್ಷಣ ಅಧಿಕಾರಿಗಳಿರ್ತಾರೆ, ಗೌರ್ಮೆಂಟ್ ಇರ್ತದೆ, ಅದು ಅಲ್ಲಿ ಮುಗಿಬೇಕು. ತಪ್ಪಾದರೆ ಶಿಕ್ಷೆ, ಇಲ್ಲಾದರೆ ಬಿಡುದು, ಅಲ್ಲಿಗೆ ಮುಗಿಬೇಕು ಅದು. ಅದನ್ನು ಇಟ್ಕೊಂಡು ನೀವು ಬೀದಿಗೆ ಬರ್ತೀರಿ, ಹೌದಾ? ಇನ್ನೊಂದು ಕಡೆ ಫಾರ್ ಎಕ್ಸಾಂಪಲ್ ಎಲ್ಲಿಯೋ ಒಂದು ಸಂಸ್ಥೆಯಲ್ಲಿ, ಒಂದು ಚರ್ಚಲ್ಲಿಯೋ ಮಸೀದಿಯಲ್ಲೋ ಏನೋ ಒಂದು ಗಲಾಟೆ ಆಯಿತು, ಅದು ಆ ಏರಿಯಾಕ್ಕೆ ಅಲ್ಲಿ ಸಂಬಂಧಪಟ್ಟು ಇತ್ಯರ್ಥ ಆಗಬೇಕು, ತಪ್ಪು ಮಾಡಿದವನು ಶಿಕ್ಷೆಯೂ ಆಗಬೇಕು. ಅದನ್ನು ಹಿಡ್ಕೊಂಡು ಎಲ್ಲಿ ಬೆಂಗಳೂರಲ್ಲಿ ಬೀದಿಗೆ ಬರುವುದು ಆಗುದು, ಎಲ್ಲಿ ಗಲಾಟೆ ಬೀದರಲ್ಲಿ. ಪ್ರತಿಯೊಂದನ್ನು ನೀವು ಸ್ಪ್ರೆಡ್ ಮಾಡೋದು ಉಂಟಲ್ಲ, that is motive of, ಅದರ ಹಿಂದೆ ಮೋಟಿವ್ ಇದೆ ಅಂದರೆ ಪೊಲಿಟಿಕಲ್ ಮೋಟಿವ್ ಇದೆ ಅಂತ. ನಾನು ಪ್ರತಿಯೊಂದು ಇಶ್ಯೂವನ್ನು ಸ್ಪ್ರೆಡ್ ಮಾಡಿ ಜನಾಭಿಪ್ರಾಯವನ್ನು ಎಬ್ಬಿಸಿ ಹಾಕಿ ಅದರಿಂದ ಎನ್ಕ್ಯಾಶ್ ಮಾಡಲಿಕ್ಕೆ ಮಾಡುವ ಹೋರಾಟಗಳು ಅಂತ ನಾವು ಹೇಳೋದು. If you are sincere, ನೀವು ಪ್ರಾಮಾಣಿಕವಾಗಿದ್ದರೆ, ಹೌದೇನಪ್ಪ ಏನಾಯ್ತಾ ಗಲಾಟೆ, ಅವ ಕಲ್ಲು ಹೊಡೆದಿದ್ದಾನೆ, ಒಳಗಾಕ್ರಿ ಅವನ್ನ, ಒಳಗಾಕಿದ್ರು, ಶಿಕ್ಷೆ ಕೊಟ್ಟರಾ? ಕೊಟ್ಟರು. ಇಲ್ಲ ನಾವು ಒಳಗೆ ಹಾಕೋದಿಲ್ಲ, ನಾವು ಆ್ಯಕ್ಷನ್ ತೆಗೆಯೋದಿಲ್ಲ ಹೇಳಿದರೆ ಆಗ ಡಿಪಾರ್ಟ್ಮೆಂಟಿನ ವಿರುದ್ಧ ನೀವು ಹೋರಾಟ ಮಾಡಬೇಕು. ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು, ತಪ್ಪಿಲ್ಲ. ಇದೇನು ಆಗೋದೇ ಇಲ್ಲ, ಎಲ್ಲಿಯೂ ಕಮ್ಯುನಲ್ ಆಗೋದಿಲ್ಲ ನಾನು ಹೇಳುವುದಿಲ್ಲ. ಹಿಂದೂ ಅಲ್ಲಿ ಕಮ್ಯುನಲ್ ಇದ್ದಾರೆ, ಹಿಂದೂಗಳಲ್ಲಿ ಮಾತ್ರವಿರುವುದು ಇಲ್ಲ, ಮುಸ್ಲಿಮರಲ್ಲೂ ಕಮ್ಯುನಲ್ ಇದ್ದಾರೆ, ಕ್ರಿಶ್ಚಿಯನ್ರಲ್ಲೂ ಕಮ್ಯುನಲ್ ಇದ್ದಾರೆ. ಅವರು ಏನಾದ್ರು ಒಂದು ಕಿತಾಪತಿ ಮಾಡ್ತಾ ಇರ್ತಾರಲ್ಲ, ಹೇಗೆ ರಿಯಾಕ್ಟ್ ಮಾಡ್ತೀರಿ ನೀವು ಮತ್ತು ಹೇಗೆ ನಿಭಾಯಿಸ್ತೀರಿ, ಅದನ್ನೆಲ್ಲ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತ ಕರೆಯೋದು, ಗೊತ್ತಾಯ್ತಾ? ಅದೊಂದು ಕ್ರೈಸಿಸ್, ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ? ನೀವು ಎಲ್ಲವನ್ನು ಪ್ರತಿದಿನ ಬೆಳಗ್ಗೆ ಬೀದಿಗೆ ತರ್ತಾ ಹೋದರೆ ಜನರಿಗೆ ಬೇರೆ ಬದುಕಿಲ್ವಾ? ಈಗ ನೀವು ಈಗ ಕೆಲಸ ಮಾಡ್ತಾ ಇದ್ದೀರಿ ಮಾಧ್ಯಮದಲ್ಲಿ, ನೀವು ಜನರಲ್ಲಿ ಬದುಕಿನ ಪ್ರಶ್ನೆ ಇಲ್ವಾ? ಬೆಳಗ್ಗೆ ಎದ್ದ ಕೂಡಲೇ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತಂದು ತಾಯಿಗೆ ಟೆನ್ಷನ್ನು, ಇನ್ನೊಂದು ಯಾರಿಗೋ ಅಪ್ಪನಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಬಿಲ್ ಕಟ್ಟಲಿಕ್ಕೆ ದುಡ್ಡಿಲ್ಲ ಹೇಳುವ ಟೆನ್ಷನ್ನು, ಇನ್ನೊಂದು ಯಾರಿಗೋ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಲಿಕ್ಕೆ ಆಗಲಿಲ್ಲ, ಈಗ ಮೀಟ್ರ್ ಕೊಂಡೋಗಿದ್ದಾರೆ ಹೇಳೋದೊಂದು ಟೆನ್ಷನ್ನು, ಹೌದಾ?
ಮನೆಯಲ್ಲಿ ಕಲಿತು ಮನೆಯಲ್ಲಿ ಕೂತ್ಕೊಂಡಿದ್ದಾನೆ, ಅವನಿಗೆ ಕೆಲಸ ಇಲ್ಲ, ಒಳ್ಳೆ ಒಂದು ಟೆನ್ಷನ್ನು. ಮಗಳ ಮದುವೆಗೆ ಬಂದಿದೆ, ಮದುವೆಗೆ ಮಂಗಲಸೂತ್ರಕ್ಕೆ ಚಿನ್ನಕ್ಕೆ 5 ಲಕ್ಷ ರೂಪಾಯಿ ದುಡ್ಡು ಬೇಕು, ಫೈನಾನ್ಸ್ ತಗೊಂಡಿದ್ದೇನೆ, ಅದರ ಬಡ್ಡಿ ಕಟ್ಟಬೇಕು ಹೇಳೋ ಟೆನ್ಷನ್ನು. ಬೇರೆ ಇಶ್ಯೂವೇ ಇಲ್ಲ ನಮಗೆ. ಇದು ಸೋಷಿಯಲ್ ಪ್ರಾಬ್ಲಮ್. ಯಾವುದು? ಕಮ್ಯುನಲ್. ಈ ಮತೀಯ ಗಲಭೆಗಳನ್ನು, ಮತೀಯ ಮನಸ್ಸುಗಳನ್ನು ನಿಯಂತ್ರಣ ಮಾಡಬೇಕು. ನೀವು ಪ್ರತಿಯೊಂದನ್ನು ಹಿಡ್ಕೊಂಡು ಬೀದಿಗೆ ಬರ್ತಾ ಹೋದರೆ ಉಳಿದ ಸಮಸ್ಯೆ ನಿಭಾಯಿಸೋದು ಯಾವಾಗ? ನಾವು ದೇಶ ಕಟ್ಟುವುದು ಅಂದರೆ ನೀವು ಫಸ್ಟಿಗೆ ಗಟ್ಟಿಯಾಗಬೇಕಲ್ಲಣ್ಣ. ಈಗ ನೀವು ನಾಳೆ ಬೆಳಗ್ಗೆ ಬಂದು ದೇಶ ಕಟ್ಟಿ ಹೇಳಿದರೆ ನೀವು ಎಲ್ಲಿದ್ದೀರಿ, ನೀವು ಹೇಗಿದ್ದೀರಿ, ನೀವು ಗಟ್ಟಿ ಜಾಗದಲ್ಲಿ ನಿಂತುಕೊಂಡಿದ್ದೀರಾ? ನೀವು ನಿಮ್ಮ ಮನೆಯನ್ನೆಲ್ಲ ಚಂದ ಮಾಡಿ ನಿಮ್ಮ ಊರನ್ನೆಲ್ಲ ಸ್ವಲ್ಪ 4 ಜನರಿಗೆ ಹೆಲ್ಪ್ ಮಾಡಿಕೊಂಡು ಹೋಗುವುದೇ ದೇಶ ಕಟ್ಟುವುದು. ನೀವು ಅದನ್ನು ಮಾತಾಡೋದಿಲ್ಲ, ಬರೀ ಇದೆ. ಸೊ ಇದಕ್ಕೆ ನಾವು ವಿರುದ್ಧ ನಿಂತದ್ದು, ಈಗಲೂ ನಿಲ್ಲುವುದು. ಈಗ ಮುಸ್ಲಿಮರು ಮಾತ್ರ ಕಮ್ಯುನಲ್ ಮಾಡ್ತಾರೆ, ಇದು ಹಿಂದೂಗಳು ಮಾತ್ರ ಮತೀಯವಾದಿಗಳು, ಮುಸ್ಲಿಮರು ಏನು ಮಾಡೋದಿಲ್ಲ, ಆ ವಾದಕ್ಕೆ ಅಲ್ಲ. ಎಲ್ಲ ಕಡೆಯೂ ಇದೆ, ಒಂದು ಕಡೆ ಹೆಚ್ಚಿದೆ, ಒಂದು ಕಡೆ ಕಡಿಮೆ ಇದೆ. ಮತ್ತು ಇದು ಎಲ್ಲದರಲ್ಲಿಯೂ ಕೂಡ ಬಳಕೆಯಾಗುವುದು ಹಿಂದುಳಿದ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಬಡವರ ಮನೆಯ ಯುವಕರು ಮಾತ್ರ ಯೂಸ್ ಆಗ್ತಾ ಇದ್ದಾರೆ. This is concern. ಈಗ ನಾನೊಂದು ಹೇಳುವುದೇನು, ನನ್ನ ಇಬ್ಬರು ಮಕ್ಕಳು ಕಲ್ತಿದ್ದಾರೆ, ಒಳ್ಳೆ ಕೆಲಸದಲ್ಲಿದ್ದಾರೆ, ಆರಾಮ ಲೈಫ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಆ್ಯಕ್ಟಿವಿಟೀಸು ಮಾಡ್ತಾ ಇದ್ದಾರೆ, 4-2 ಜನರಿಗೆ ಹೆಲ್ಪ್ ಮಾಡಬೇಕಾದ್ರೂ ಮಾಡ್ತಾರೆ. ನೀವು ನಾನು ನೀವು ಹಾಗೆ ಆಗಿ, ಈಗ ಈ ಯುವಕನಿಗೆ ಹೇಳ್ತೇನೆ ನಾನು, ನೀನು ಹಾಗೆ ಆಗಪ್ಪ ಅಂತ, ಅದು ಅಫೆನ್ಸಾ? ಇಲ್ಲ, ನಾನು ಅವನಿಗೆ ಇದು ಈಗ ಇವರು ಕ್ಯಾಮರಾಮನ್ ಯಂಗಾಗಿ ಸಾಲಿಡ್ ಇದ್ದಾರೆ ನಿಮ್ಮ ಕ್ಯಾಮರಾಮನ್, ನಾನು ಹೇಳ್ತೇನೆ ಇದೆಲ್ಲ ಯಾಕೆ ಮಾರ್ರೆ ಬೇಡ, ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿ ಹೇಳಿದರೆ ಅರ್ಥ ಉಂಟಾ? ನೀವು ಕೆಲಸ ಮಾಡಿ. ಈಗ ಸಮಸ್ಯೆ ಇರುವುದು ಹಿಂದುಳಿದ, ಅಗೇನ್ I repeat, ಮುಸ್ಲಿಮರಲ್ಲಿಯೂ ಕೂಡ ಪಾಪದ ಮನೆ ಹುಡುಗರಲ್ಲೂ ಹೋಗುದು ಮಾರ್ರ. ಈಗ ನಾನು ಕೇಳುದು, ಈ ಸಮಸ್ಯೆಗಳು ಬೇರೆಯವ್ರಿಗಿಲ್ವಾ? ನಿಮ್ಮ ಹಾಗೆ ನನ್ನ ಹಾಗೆ ಇರುವ ಕ್ಲಾಸ್ ಜನಗಳಿಗೆ, ಮಿಡ್ಲ್ ಕ್ಲಾಸ್ ಜನಗಳಿಗೆ, ಆರಾಮ ಇರುವವರಿಗೆ ಧಾರ್ಮಿಕ ಸಮಸ್ಯೆ ಇಲ್ವಾ ಅಂತ ನನ್ನ ಪ್ರಶ್ನೆ. ನೀವು ಹೋಗ್ತೀರಾ? ಇಲ್ಲ. ನಾನು ಹೋಗ್ತೇನಾ? ಇಲ್ಲ. ನಾವು ಪ್ರಚೋದಿಸ್ತೇವೆ, ನಾನು ಭಾಷಣ ಮಾಡೋದಂತೆ, ನೀವು ಅದನ್ನು ಬ್ರೇಕಿಂಗ್ ನ್ಯೂಸ್ ಹಾಕೋದಂತೆ ಅಲ್ವಾ? ಈಗ ನಡೀತಾ ಇರೋದು ಜಗತ್ತು. ಹೊಡ್ಕೊಳ್ಳೋದು ಯಾರು? ನಿಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಓದ್ತಾ ಇರ್ತಾರೆ, ನನ್ನ ಮಕ್ಕಳು ಕೆಲಸ ಮಾಡ್ತಾ ಇರ್ತಾರೆ. ಯಾರು? ಸೊ ಈ ಸಮಸ್ಯೆ ಯಾರಿಗೆ ಸಂಬಂಧಪಟ್ಟದ್ದು? ಇದು ನಿಭಾಯಿಸಬೇಕಾದದ್ದು ಧಾರ್ಮಿಕ ಮುಖಂಡರು. ಮಠದಲ್ಲಿ ಸ್ವಾಮಿಗಳಿಲ್ವಾ? ಚರ್ಚಲ್ಲಿ ಫಾದರ್ ಇಲ್ವಾ? ಮಸೀದಿಗಳಲ್ಲಿ ಮೌಲ್ವಿಗಳು ಇಲ್ಲ? ಅವರಿಗೆಂತಂತೆ ಕೆಲಸ? ಕೆಲಸ ಇಲ್ಲ ಅವರಿಗೆ. ಅವ್ರು ಮಾಡಬೇಕಿದು. ಇಲ್ಲಿ ಬಾರಪ್ಪ, ಏನಾಯ್ತಪ್ಪ, ಮಸೀದಿಗೆ ಕಲ್ಲು ಹೊಡೆದಿದ್ದಾರೆ ಸರ್, ಬಾ ಕುತ್ಕೋ, ಏನಾಯಿತು, ನಾನು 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 ನಿಭಾಯಿಸ್ತೇನೆ. ಹಾಂ, ಆ ಜವಾಬ್ದಾರಿ ಅವ್ರು ಮಾಡಬೇಕಲ್ಲ. ಈ ರೀತಿಯ ಘಟನೆಗಳೆಲ್ಲ ಆಗುವಾಗ ನಾವು ಹೇಳು ಸಂಘಟನೆಯಲ್ಲಿ ನಾವು ಶಿಕ್ಷಣ ಕ್ಷೇತ್ರಕ್ಕೆ ಬಂದು ನಾನು ಆಮೇಲೆ ಈ ರೀತಿಯ ಕಮ್ಯುನಲ್ ಮೇನ್ ನಮಗೆ ಅದನ್ನು ಇದ್ರ ಮಾಡಬೇಕು, ಹೋರಾಟ ಮಾಡಬೇಕು. ನಮಗೆ ಮಂಗಳೂರಲ್ಲಿ ನಮಗೆ ಹೋರಾಟಕ್ಕೆ ಸಿಕ್ಕಿ ದೊಡ್ಡ ಇಸಿ ನೇತ್ರಾವತಿ, ಅದು ಗೊತ್ತಿದೆ ಎಲ್ರಿಗೂ ಅಲ್ಲಿಗೆ ನೀರು ಹೋಗೋದಿಲ್ಲ ಅಂತ. ಈಗಲೂ ಗೊತ್ತು ಕಾಣ್ತದಲ್ಲ ಅಲ್ಲಿ ನೀರಿಲ್ಲ ಅಂತ. ಬಟ್ ಅದೊಂದು ದೊಡ್ಡ ಮಟ್ಟಿನ ಅಧಿಕಾರಿಗಳ ಸಂಚಿನ ಭಾಗ ಮತ್ತು ಘಟ್ಟದ ಮೇಲಿನ ಬ್ಯಾಂಗ್ಳೂರು ಭಾಗದ ಎಲ್ಲ ಪಕ್ಷದ ರಾಜಕಾರಣಿಗಳು ಅಲ್ಲಿ ಬೆಂಬಲಕ್ಕೆ ನಿಂತರು, ಇಲ್ಲಿ ವಿರೋಧ ಮಾಡಿದರು. ಆಗ ಅಲ್ಲಿ ಸದಾನಂದ ಗೌಡ ಮತ್ತು ವೀರಪ್ಪ ಮೊಯ್ಲಿ ಅಲ್ಲಿ MP ಆಗಿದ್ದವರು ಅಲ್ಲಿಗೆ ಸಪೋರ್ಟ್ ಮಾಡಿಬಿಟ್ರು. ಸೊ ಅದು ಹೋರಾಟ ನಮಗೆ ಸಕ್ಸಸ್ ಆಗಲಿಲ್ಲ. ಬಟ್ ನೀರು ಅಲ್ಲಿಗೆ ಹೋಗಲಿಲ್ಲ, ಹೋಗುವುದಿಲ್ಲ. ಆಗ ಮಂಗಳೂರು 2 ಸಾರಿ ನಾವು ಬಂದ್ ಮಾಡಿದ್ದು. ಆ ಹೋರಾಟಗಳೆಲ್ಲ ಶಾಂತಿಯುತವಾಗಿತ್ತು, ಒಂದೇ ಒಂದು ಗಲಾಟೆ ಆಗಲಿಲ್ಲ. ಸೊ ನಾನು ಅದನ್ನೇ ಹೇಳೋದು, ಇವತ್ತು ಕಮ್ಯುನಲ್ ಆಗುವಾಗ ನೋಡಿ ಸಣ್ಣದೇನೋ ಒಂದು ಸಂಗತಿ ಆದರೂ ಒಂದಿಷ್ಟು ಗಲಾಟೆ ಆಗ್ತದೆ. ಯಾಕೆ ಅದು? ಅದನ್ನೇ ಹೇಳೋದು ನಾವು ನಮ್ಮ ಸಮಾಜದ ಒಟ್ಟು ನಮ್ಮ ನಡವಳಿಕೆ ಬದಲಾಗಬೇಕು ಕರಾವಳಿಯಲ್ಲಿ. ಜೊತೆಗೆ ನಮ್ಮದು ಇನ್ನೊಂದು ಹೋರಾಟ ಟೋಲ್ಗೇಟ್, ಮುನೀರ್ ಕಾಟಿಪಳ್ಯ, ನಾವು ಟೋಲ್ಗೇಟ್ ಅದು 6 ವರ್ಷ ಜನರನ್ನು ಮಂಗ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. ಅಂತೂ ಕಾನೂನು ಬಾಹಿರವಾದ ಟೋಲ್ಗೇಟ್ ಅದೊಂದು ದೊಡ್ಡ ಹೋರಾಟವೇ ಕರಾವಳಿಯಲ್ಲಿ. ಹೌದು, ಹಾಗೆ ನಾವು ಬೇರೆ ಬೇರೆ ಸಣ್ಣ ಪುಟ್ಟ ಹೋರಾಟಗಳಾಗ್ತಾ ಇರ್ತದೆ. ಈ ನಮ್ಮ ಏನು ಸಾಮಾಜಿಕವಾಗಿ ಬರುವಂಥ ಸಮಸ್ಯೆಗಳು, ಈಗ ಇಲ್ಲಿಯ ಪಚ್ಚನಾಡಿ ಕಸದ ಸಮಸ್ಯೆ ಇತ್ತು, ಅದೇ ಅಂಥದ್ದೆಲ್ಲ ನಮಗೆ ನಾವು ಮ್ಯಾನೇಜ್ ಹೋರಾಟ ಮಾಡಬೇಕಾಗ್ತದೆ.
ಈಗ ಮಂಡ್ಯಕ್ಕೆ ಪತ್ರ ಬರೆದ
ಮಂಡ್ಯಕ್ಕೆ ನೋಡಿ, ಅಲ್ಲಿ ಸಡನ್ನಾಗಿ ನನಗೆ ಆಶ್ಚರ್ಯ ಆಯಿತು. ಮಂಡ್ಯದಲ್ಲಿ ಇದು ಇಲ್ಲವೇ ಇಲ್ಲ, ಹಿಂದೂ ಮುಸ್ಲಿಮಲ್ಲೇ ಇಲ್ಲ, ಮುಸ್ಲಿಮ್ ಇರೋದು ತುಂಬ ಕಡಿಮೆ ಅಲ್ಲಿ, ಅಲ್ಲಿ ಒಕ್ಕಲಿಗರೇ ಜಾಸ್ತಿ. ಇದು ಏನಪ್ಪ ಇದು ಅಂತ ಅವರಲ್ಲಿ ಕುವೆಂಪು ಫಾಲೋವರ್ಸ್ ಅವರು ಮಂಡ್ಯದವರು. ನನಗೆ ಆಶ್ಚರ್ಯ ಆಯಿತು. ನಾನೊಂದು ಬರೆದೆ ಫೇಸ್ಬುಕ್ಕಲ್ಲಿ, ಮಂಡ್ಯದ ಸಕ್ಕರೆಯ ನಾಡಿಗೊಂದು ಪತ್ರ, ಮಂಡ್ಯದ ಮಿತ್ರರಿಗೊಂದು ಪತ್ರ ಅಂತ. ಸಿಂಪಲ್ಲಾಗಿ ನಾನು ಹೇಳಿದಿಷ್ಟೇ, ನೀವು ನೋಡಿ ನಾವು ಕರಾವಳಿಯವರು, ನಮಗೆ ಸಾಕಾಗಿದೆ ಇದು ಎಲ್ಲ ಇಂಥ ಘಟನೆಗಳು ಚುನಾವಣೆ ಬರುವಾಗ ಹೊತ್ತಿಕೊಳ್ತದೆ, ನೀವು ಅದನ್ನು ಮುಂದುವರಿಸಿಕೊಂಡು ಹೋದರೆ ನೀವು ಮತ್ತೊಂದು ಮಂಗಳೂರು ಆಗ್ತದೆ, ಅದು ಮತ್ತೆ ನಿಮಗೆ ನೆಮ್ಮದಿ ಇಲ್ಲ. ಜೊತೆಗೆ ಆ ದಿವಸ ಒಂದು ಧ್ವಜ ಹಾಕುವ ಗಲಾಟೆ, ಲಾಠಿ ಚಾರ್ಜ್ ಆಗಿತ್ತು. ನಾವು ವಿಡಿಯೋ ನೋಡಿ ನೀವೇ ಡಿಸೈಡ್ ಮಾಡಿ ಅಲ್ಲಿ ಬಂದ ಮಕ್ಕಳು ಯಾರು, ಅಲ್ಲಿ ಲೀಡರ್ಸ್ ಇದ್ದರಲ್ಲ, ಆ ಲೀಡರ್ಸ್ ಮನೆ ಹುಡುಗರು ಬಂದಿದ್ದಾರೆ ಅಲ್ಲಿ ಇಲ್ಲ, ಯಾವುದೋ ಪಾಪದ ರೈತನ ಮಕ್ಕಳು. ಅದು ದೊಡ್ಡ ಇಶ್ಯೂ ಆಯಿತು, ದೊಡ್ಡ ಇಶ್ಯೂ ವೈರಲ್ ಆಯಿತು. ಅದನ್ನು ಒಂದು ಸಬ್ಜೆಕ್ಟಾಗಿ ಅಲ್ಲಿಯ ಜನ ಸ್ವೀಕಾರ ಮಾಡಿದರು.
ಅಲ್ಲಿಯ ಪತ್ರಿಕೆಗಳಲ್ಲೆಲ್ಲ ಬಂತು, ಕೆಲವರು ಕರಪತ್ರ ಮಾಡಿ ಹಂಚಿದ್ರಂತೆ, ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಡಿಸ್ಕಷನ್ ಆಯಿತು ಅದು. ಸೊ ಅಲ್ಲಿ BJP ಮತ್ತು ಸಂಘ ಪರಿವಾರದ ಹೋರಾಟಕ್ಕೆ ಇದು ರಾಜಕೀಯ ಕಾರಣಕ್ಕೆ ಮಾಡ್ತಾ ಇರೋದು, ಜನರಿಗೆ ಮನವರಿಕೆ ಆದ ಕಾರಣ ಆ ಸ್ಪಾಟಲ್ಲಿ ಆ ಪತ್ರದ ವಿಷಯವೇ ಒಂದು ಗೋಡೆಯಾಗಿ ನಿಂತು ಬಿಡ್ತು.
ಓಕೆ.
ಒಬ್ಬರು ಮನೆಗೆ ಹೋಗಿ ಮಾತಾಡೋಗಿ ಇಲ್ಲ ಇಲ್ಲ ಇದು ರಾಜಕೀಯ ಹೇಳಲಿಕ್ಕೆ ಶುರು ಮಾಡಿದರು. ಸೊ ಆ ಟೈಮಿಗೆ ಅದು ನಾವು ಹೇಳಬೇಕಾಗ್ತದೆ, ಸಮಾಜಕ್ಕೆ ಸಂದೇಶ ಕೊಡಬೇಕು. ಈಗ ಇಲ್ಲಿ ರೋಸಾರಿಯೋ, ಇಲ್ಲಿ ಮಂಗಳೂರಲ್ಲಿ ಈಗ ಆಯಿತು. ಮತ್ತೆ ನಿಮ್ಮ ಸಂಸ್ಥೆಯಲ್ಲಿ ಒಬ್ಬ ತಪ್ಪು ಮಾಡಿದಾನೆ ಹೇಳಾದರೆ ಅವನನ್ನು ತೆಗಿಲಿಕ್ಕೆ, ಕೆಲಸದಿಂದ ತೆಗಿಲಿಕ್ಕೆ ನಿಮಗೆ ಕಮ್ಮಿ ಅಂದರೆ ಒಂದು 3-4 ದಿವಸ ಬೇಡ, ಕ್ರಮ ಇಲ್ವಾ? ಹೋದ ಕೂಡಲೇ ನಾನು ಹೋಗಿ ಏ ಡಿಸ್ಮಿಸ್ ಡಿಸ್ಮಿಸ್ಸಾ, ಅಲ್ಲಿ ಟೀಚರ್ ತಪ್ಪು ಮಾಡಿದಾರಾ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ಎನ್ಕ್ವೈರಿ ಆಗಬೇಕಲ್ಲ, ಕಂಪ್ಲೇಂಟ್ ಕೊಡಬೇಕಲ್ಲ. 4 ಜನ ಹೋಗಿ ಫಸ್ಟ್ ಯಾರಿಗೆ ಕೊಡಬೇಕು ನೀವು? ದಾರಿಯಲ್ಲಿ ಹೋಗೋನಿಗೆಲ್ಲ, ಯಾರ್ಯಾರಿಗೂ ವಿಡಿಯೋ ಮಾಡಿ ಹಾಕೋದಲ್ಲ. ನೀವು ಫಸ್ಟ್ ಹೇಳಬೇಕು ಪ್ರಿನ್ಸಿಪಾಲ್ರಿಗೆ. ಪ್ರಿನ್ಸಿಪಾಲ್ರು ನ್ಯಾಯ ಕೊಡಲಿಲ್ವಾ, ನೀವು ಹೋಗ್ಬೇಕು ಎಲ್ಲಿಗೆ? DDPI ಕಚೇರಿಗೆ. ಆಮೇಲೆ ಅಲ್ಲಿ ಹೋರಾಟ ಸ್ಟಾರ್ಟ್ ಮಾಡಿ. ನೀವು ಏನಿಲ್ಲ, ಪ್ರಿನ್ಸಿಪಾಲ್ರಿಗೆ ಅರ್ಜಿ ಕೊಡಲಿಲ್ಲ, ಶಾಲೆಯಲ್ಲಿ ಮೀಟಿಂಗು ಮಾಡಲಿಕ್ಕೆ ಬಿಡಲಿಲ್ಲ, DDPI ಶಾಲೆಗೆ ಬರಲಿಲ್ಲ, ಇಲ್ಲ ಒಂದು ಶನಿವಾರ ಸ್ಟಾರ್ಟ್ ಆಯಿತು, ಸೋಮವಾರ ಡಿಸ್ಮಿಸ್, ಮಧ್ಯದಲ್ಲಿ ಆದಿತ್ಯವಾರ.
ಅದೇ.
ಅರ್ಥ ಆಯ್ತಾ ನಿಮಗೆ? ಈಗ ನಮ್ಮ ವಿರೋಧ ಇರೋದು ನೀವು ಇದನ್ನು ರಾಜಕೀಯಕ್ಕೆ ಮಾಡಿದ್ದೀರಿ ಹೇಳೋದು ಇದೇ ಕಾರಣಕ್ಕೆ. ಆ ಮೇಡಮ್ ತಪ್ಪು ಮಾಡಿದಾರಾ ಇಲ್ಲೋ ಅಂತೇಳಿ ನಮಗೆ ಮಾಹಿತಿ ಬಂದಿಲ್ಲ. ಅದು ಬಂದಿದ್ದಿದ್ರೆ ಬಂದರೆ ಅದಕ್ಕೆ ತಿಳ್ಕೊಳ್ಳೋದು ಹೇಗೆಪ್ಪ? ಅದು ಹೋಗಿ ಶಾಲೆ ಮಕ್ಕಳನ್ನು ಗೇಟಲ್ಲಿ ನಿಲ್ಲಿಸಿ MLA dance ಮಾಡೋದಾ? ಹಾಂ, ಏನಿದು? ಒಂದು ಡೀಸೆನ್ಸಿಯ ಡಿಸಿಪ್ಲಿನ್ ಇದು? ಶಿಕ್ಷಕರ ವಿರುದ್ಧ MLA ಹೋಗಿ, ಶಾಲಾ ಮಕ್ಕಳು ಮಾರ, ಅವರು ಕಾಲೇಜ್ ಮಕ್ಕಳಲ್ಲ. ಇದು ಈಗಾಗಲೇ ನಾನು ಹೇಳಿದ್ದೇನೆ, ಇದರ ಹಿಂದೆ ರಾಜಕೀಯ ಉಂಟು. ನೆಕ್ಸ್ಟ್ ಒಂದು 2-3 ದಿವಸದಲ್ಲಿ ನಾನು ಅದರ ವಿವರವನ್ನು ಕೊಡ್ತೇನೆ.
ಉಡುಪಿಯಲ್ಲಿ ಹಿಜಾಬ್ ಗಲಾಟೆ ಆಯಿತು, ಅದನ್ನು ಇದಕ್ಕೂ ಒಂದೇ ಥರ ಹೋಲಿಕೆ ಆಗ್ತದೆ.
ಇಲ್ಲಪ್ಪ ನೋಡಿ, ಎಲ್ಲ ಪ್ರಕರಣವು ನೀವು ಒಂದೊಂದು ಪ್ರಕರಣವನ್ನು ಬೇರೆ ಬೇರೆಯಾಗಿ ನೋಡಬೇಕು. ಎರಡನೇದು, ಆಯಾ ಪ್ರಕರಣಗಳನ್ನು ಪ್ರತಿ ಪ್ರಕರಣವನ್ನು ಪ್ರಕರಣವನ್ನಾಗಿ ನೋಡಬೇಕು, ಮುಗಿಸಬೇಕು. ಎಲ್ಲವನ್ನು ಸಮೀಕರಣ ಒಟ್ಟು ಮಾಡಿ ಗುಡ್ಡೆ ಹಾಕಿ ಕೆಲಸಕ್ಕೆ ಹೋಗಬಾರ್ದು. ಎಲ್ಲ ಸೇರಿಸಿ ಅದು ಯಾವ ಉತ್ತರವೂ ನಮಗೆ ಸಿಗುವುದಿಲ್ಲ, ಮತ್ತಷ್ಟು ಗೊಂದಲಗಳಾಗ್ತದೆ, ಸಮಾಜದ ಕಂಪ್ಲೀಟ್ ಗಲಭೆಗಳೇ ಆಗೋದು. ಒಂದು ಇಶ್ಯೂ, ಅವ ಇವನಿಗೆ ಹೊಡೆದ ಅಷ್ಟೇ, ತಪ್ಪ ಸರಿಯಾ, ತಪ್ಪಾದರೆ ಒಳಗೆ, ಇಷ್ಟೇ ಇರಬೇಕು. ಅದನ್ನು ಸೇರಿಸುವುದಂತೆ, ಮಂಡ್ಯದ್ದು ಸೇರಿಸುವುದಂತೆ, ಇನ್ಯಾವುದೋ ಕಾಶ್ಮೀರದ ವಿಡಿಯೋ ತರುವುದಂತೆ, ಇನ್ಯಾವನೊಬ್ಬ ಅಫ್ಘಾನಿಸ್ತಾನದ ಹಾಕುದಂತೆ, ಏನಿದು?
ಅದಕ್ಕೆ ಹೇಳಿದ್ದು ಇದೇ ಕೆಲಸ ನಮಗೆ. ಬದುಕಿಗೆ ಬೇರೆ ಬದುಕಿನ ಬಗ್ಗೆ ಚಿಂತೆಯೇ ಇಲ್ವಾ? ಏನಾಗಬೇಕು ನಮ್ಮ ಜಿಲ್ಲೆಗೆ? ನಮಗೆ ಮಲೆನಾಡಿಗೆ, ಕರಾವಳಿ ಮಲೆನಾಡಿಗೆ ಮೀನುಗಾರಿಕೆ ಅಭಿವೃದ್ಧಿ ಆಗಬೇಕು. ಇಲ್ಲಿ ವಿಮಾನ ನಿಲ್ದಾಣ ಇದೆ, ರೈಲ್ವೆ ಇದೆ, ಏನು ಪೋರ್ಟ್ ಇದೆ, ಅದಕ್ಕೊಂದು ಕಾಂಕ್ರೀಟ್ ಸಿಸ್ಟಮೆಟಿಕ್ ಆಗಿ ಒಂದು ವ್ಯವಸ್ಥೆ ಆಗಿ ಇಲ್ಲಿ ಅಭಿವೃದ್ಧಿ ಆಗಬೇಕು.
ವ್ಯವಸ್ಥೆ.
ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು. ಇದು ಈ ಕೆಲಸಗಳ ಜೊತೆಗೆ ನಮಗೆ ಮಂಗಳೂರಿಗೆ, ಕರಾವಳಿಗೆ ಒಂದು ಹೈಕೋರ್ಟಿನ ಪೀಠ ಬೇಕು. ಆಮೇಲೆ ಉತ್ತರ ಕರ್ನಾಟಕಕ್ಕೆ ಮಕ್ಕಳಿಗೆ ಪಾಪ ಯುವಕರು ಬಡವರು ಅಂತೇಳಿ ಅವರಿಗೆ ನೌಕರಿಯಲ್ಲಿ ಮೀಸಲು ಕೊಟ್ಟಿದ್ದಾರೆ. ಅದು ನಮ್ಮಲ್ಲಿಯ ಯುವಕರಿಗೆ ಹೊಡೆತ ಕೊಡ್ತಾ ಉಂಟು, ಅದು ಚರ್ಚೆ ಆಗಬೇಕು. ಈ MRPLಲ್ಲಿ ಇವತ್ತಿನವರೆಗೂ ಲೋಕಲ್ನವರಿಗೆ ಕೆಲಸ ಕೊಡ್ತಾ ಇಲ್ಲ, ಅದು ಚರ್ಚೆ ಆಗಬೇಕು. ನೀವು ಯಾವುದಕ್ಕೂ ಬಿಡೋದಿಲ್ಲಲ್ರಿ. ಹಾಗಿದ್ರೆ ನಿಮ್ಮ ಭವಿಷ್ಯ ಏನು? ಯುವಕರ ಭವಿಷ್ಯ ಏನು?
ಈ ಹೋರಾಟದ ಹಾದಿಯಿಂದ ಅಂದರೆ ಈ ಶಿಕ್ಷಣದಲ್ಲಿ ನೀವೊಂದು ಏನಾದರೂ ಒಂದು ಕ್ರಾಂತಿ.
ನೋಡಿ, ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಸ್ಟೂಡೆಂಟ್ ಲೀಡರ್ ಆಗಿರುವಾಗ ತುಂಬ ನಾವು ಮಾಡಿದ್ದೇವೆ. ಯೂನಿವರ್ಸಿಟಿಯ ಭ್ರಷ್ಟಾಚಾರದ ವಿರುದ್ಧ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ. ಬಟ್ ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಮತ್ತೆ ಮಾಡಿದ್ದು ಹೊಸ ಫ್ಯಾಷನ್ ಡಿಸೈನ್ ಕಾಲೇಜ್, ಇಂಡಿಯಾದಲ್ಲಿ ಫಸ್ಟ್ ಡಿಗ್ರಿ ಕಾಲೇಜ್ ಅದು ಸಿಲೆಬಸ್ ಮಾಡಿ ಮಾಡಿಸಿದ್ದು.
ಹಾಂ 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 ಹಾಂ
ಸೊ ಅದರಿಂದ ಏನಾಯಿತು, ಸಾವಿರಾರು ಜನರಿಗೆ ಉದ್ಯೋಗ ಕೊಡಲಿಕ್ಕೆ ಅವಕಾಶ ಆಯಿತು. ಅಂಥದ್ದು 30-40 ಕಾಲೇಜಿಗೆ ಬಂತು. ಸೊ ಹ್ಯಾಪಿ.
ಹಾಂ
ಈ ರೀತಿ ಕೆಲಸಗಳಾಗಬೇಕು. ಸೊ ಶಿಕ್ಷಣ ಕ್ಷೇತ್ರದ ನಾನು ಯೂನಿವರ್ಸಿಟಿಯಲ್ಲಿದ್ದೆ, ಪತ್ತೆದಾರಿ ಸಿಲೆಬಸ್ ಮಾಡಿ ಕೊಟ್ಟಿದ್ದೇವೆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇದೆಲ್ಲವೂ ಕೂಡ ನಿಮಗೆ ಸಮಾಜವನ್ನು ಕಟ್ಟಲಿಕ್ಕೆ ಪೂರಕವಾಗುವುದು.
ಅದೇ ನಿಮ್ಮ ಸಮಾಜ.
ನನ್ನ ಹಳೆಯ ಭಾಷಣಗಳು, ಹಿಂದುತ್ವದ ಭಾಷಣಗಳು ಸಮಾಜವನ್ನು ಕೆಡಗಲಿಕ್ಕೆ ಕಾರಣ ಆಯಿತು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಇದು ಕಟ್ಟುವ ಕ್ರಿಯೆ. ಇದು ನಾವು ಕಟ್ಟುವ ಕ್ರಿಯೆ ಮಾಡಬೇಕೀಗ,
ಹೌದು.
ಕಟ್ಟುವ ಕೆಲಸ ಮಾಡಬೇಕು. ಅದೇ ರಾಷ್ಟ್ರ ನಿರ್ಮಾಣ.
ಈ ಮಧ್ಯೆ ಪುಸ್ತಕ ಬರೀಲಿಕ್ಕೆ
ಹೌದು, ನಾನದು ಮೊದಲಿಂದ ಬರೀತಿದ್ದೆ. ಮತ್ತು ಈ ಹೋರಾಟ, ಗಲಾಟೆ, ನಿಮ್ಮ ಮನಸ್ಸು ವ್ಯಗ್ರವಾಗಿದ್ದರೆ ನಿಮಗೆ ಕತೆ ಕವಿತೆ ಬರೋದಿಲ್ಲ. ಶಾಂತವಾಗಿರಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ನೀವು ಒಳ್ಳೆಯ ಆಶಯಗಳಿರಬೇಕು, ಆಗ ಮಾತ್ರ ಕತೆ ಕವಿತೆ ಬರೀಲಿಕ್ಕಾಗೋದು ನನಗನ್ನಿಸಿದ್ದು.
ಅದೇ.
ಪೆಟ್ಟು ಗಲಾಟೆಯಲ್ಲಿ ಇದ್ದಾಗ ಟೈಮಲ್ಲಿ ನನಗೆ ನಾನು ಬರೆಯುತ್ತೇನೆ ಹೇಳಿ ಬರೆಯುವುದೆಲ್ಲ ಬಿಟ್ಟೋಗಿತ್ತು. ಅದೆಲ್ಲ ಮುಗಿದ ಮೇಲೆ ನಾನು ಹಾಗೆ ಒಂದು 3 ಕವಿತೆಯ ಪುಸ್ತಕ, 1-2 <clears throat> ಕಥಾ ಪುಸ್ತಕ. ಆಮೇಲೆ ಇತ್ತೀಚೆಗೆ ಗಾಂಧಿ ವಿಚಾರ ವೇದಿಕೆಯವರೊಂದು ನನಗೆ ಒಂದು ಕೆಲಸ ಕೊಟ್ಟರು. ಏನಂದರೆ, ಗಾಂಧೀಜಿಯ ಬಗ್ಗೆ ತುಂಬ ಪ್ರಶ್ನೆಗಳನ್ನು ಕೇಳ್ತಾರೆ, ನಿಂದನೆ ಮಾಡ್ತಾರೆ, ಅದಕ್ಕೆಲ್ಲ ಒಂದು ಉತ್ತರವಾಗಿ ಒಂದು ಪುಸ್ತಕ ಬರೀರಿ ಅಂತ. ನಾನು ಅದನ್ನು ಮಿನುಗು ನೋಟ ಅಂತ ಒಂದು ಪುಸ್ತಕ ಬರೆದಿದ್ದೇನೆ. ಆ ಸಾರ್ವಜನಿಕರು ಕೇಳುವ ಎಲ್ಲ ಪ್ರಶ್ನೆಗಳಿಗೂ ಒಂದು ವರ್ಷ ಆಗಿದೆ ಅದಕ್ಕೆ ಉತ್ತರವನ್ನು ಬರೀಲಿಕ್ಕೆ, ಆ ಪುಸ್ತಕ ಬಂದಿದೆ. ಈಗ 40 ವರ್ಷದ ದಾಖಲೀಕರಣ ಮಾಡಿ ನನ್ನ ಆತ್ಮಕಥೆಯ ರೂಪದಲ್ಲಿ ಚಿಮಣಿ ಬೆಳಕಿನಿಂದ ಅಂತ ಸದ್ಯದಲ್ಲಿ ಬಿಡುಗಡೆ ಆಗ್ತದೆ. ಮತ್ತೊಂದು ಮತ್ತೆ ಹುಟ್ಟಿ ಬಾ ಅಂತ ಒಂದು ಕವನ ಸಂಕಲನವೂ ಬರ್ತದೆ.
ಯುವ ಪೀಳಿಗೆಗೆ ನಿಮ್ಮ ಒಂದು ಕಿವಿ ಮಾತು ಅಂತ ಹೇಳಿದ್ರೆ ಏನು?
ಏನೂ ಇಲ್ಲ, ಕಿವಿ ಮಾತು ಏನೂ ಇಲ್ಲ. ಅತ್ಯಂತ ಅವರಿಗೆ ವಿವೇಚನಾ ಶಕ್ತಿ ಇದೆ. ಅವರು ಇಷ್ಟೇ ಮಾಡಬೇಕು. ನಮ್ಮ ಮೆದುಳು ನಮ್ಮ ಕೈಯಲ್ಲಿರಬೇಕು. ನನ್ನ ಮೆದುಳಿನ ನಿಯಂತ್ರಣ ಬೇರೆಯವರ ಕೈಗೆ ಹೋಗಬಾರ್ದು. Very clear. ಎರಡನೇದು ರಾಜಕೀಯ, ಕಾಂಗ್ರೆಸ್, BJP, ದಳ, ಕಮ್ಯುನಿಸ್ಟ್, SDPI, ಎಲ್ಲ ಪಕ್ಷಗಳು, ಯಾವ ಪಕ್ಷದಲ್ಲಿಯೂ ಕೂಡ ನೀವು ಹಿಂಸೆ ಇದೆ ಅಂತಾದರೆ ಹಿಂದಕ್ಕೆ ಬನ್ನಿ. ಗುರಾಣಿಗಳು ನೀವು ಆಗಬೇಡಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ನಾನು ಲೀಡರು, ನಾನು ಎಬ್ಬಿಸಿ ಹೋಗ್ತೇನೆ, ಪೆಟ್ಟು ತಿನ್ನೋದು ಬೀಸುವಾಗ ಇವನಿಗೆ, ನೀವು ಅದಕ್ಕೆ ಬಲಿಯಾಗಬಾರ್ದು. ನೀವು BJP, Congress, ಬೇರೆ ಬೇರೆ ಪಕ್ಷದಲ್ಲಿ ಇರಿ, ನನ್ನ ಯಾವ ಆಕ್ಷೇಪ. ನೀವು ಪಂಚಾಯತ್ ಮೆಂಬರ್ ಆಗಿ, ನೀವು ಕಾರ್ಪೊರೇಟರ್ ಆಗಿ, ನೀವು MLA ಆಗಿ ತಾಕತ್ತಿದ್ರೆ that's fine. So ನೀವು ಗುರಾಣಿಗಳಾಗಬೇಡಿ, ನೀವು ನಿಮ್ಮತನವನ್ನು ಬೆಳೆಸಿಕೊಂಡು ಲೀಡರ್ ಆಗಿ. ಮತ್ತು ಪ್ರತಿ ಚುನಾವಣೆ ಬರುವಾಗಲೂ ಗಲಾಟೆ ಆಗುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ದೇಶದ, ಅದರಲ್ಲೂ ಕರಾವಳಿಯ ಮಲೆನಾಡಲ್ಲಿ ಇದೆ. ಮಲೆನಾಡು ಮತ್ತು ಕರಾವಳಿಯ ಯುವಕರಲ್ಲಿ ನನ್ನ ಇಷ್ಟೇ ವಿನಂತಿ, ಮತ್ತು ವಿಶೇಷವಾಗಿ ಗೃಹಿಣಿಯರಿಗೆ, ದಯವಿಟ್ಟು ನಿಮಗೆ ಸಮಸ್ಯೆ ಇದ್ದರೆ ಅದನ್ನು ಎಲ್ಲಿ ಸಹ ಬಗೆಹರಿಸಬೇಕು ಅಲ್ಲಿ ಬಗೆಹರಿಸಿಕೊಳ್ಳಿ. ಪ್ರಜಾಪ್ರಭುತ್ವದ ರೀತಿಯಲ್ಲಿ ಉತ್ತರಕ್ಕಾಗಿ ಹೋರಾಟ ಮಾಡಿ. ನಿಮ್ಮ ಮಕ್ಕಳು ಅನಗತ್ಯವಾಗಿ ಇಂತಹ ಪ್ರಚೋದನೆಗಳಿಗೆ ಹೋಗಿ ಮೈ ಮೇಲೆ ಕೇಸ್ ಹಾಕ್ಕೊಳ್ಳೋದು, ಎದುರಿನವನ ಹೊಡೆತಕ್ಕೆ ಸತ್ತು ಸ್ಮಶಾನಕ್ಕೆ ಸೇರೋದು ಆಗೋದು ಬೇಡ. ಈ ಪ್ರಜ್ಞೆ ಯುವಕರಲ್ಲಿ ಇದ್ದರೆ ಸಾಕು.
ಶಿಕ್ಷಣದಲ್ಲಿ ಇನ್ನು ಬದಲಾವಣೆ ತರೋದು
ಶಿಕ್ಷಣದಲ್ಲಿ ಬದಲಾವಣೆ ಅಂತಂದರೆ ನೋಡಿ, ಈಗ ಅದು ದೊಡ್ಡ ಸಬ್ಜೆಕ್ಟು.
ಅದೇ.
ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಕಾಲೇಜು ಶಿಕ್ಷಣ ದೊಡ್ಡ ಗೊಂದಲಕಾರಿಯಾಗಿದೆ ಅದು ಕೂಡ. ಸೊ ಈಗ ನಾನು ಹೇಳ್ತಾ ಇರೋದು, ಶಿಕ್ಷಣದಲ್ಲಿ ಇವತ್ತೇನಿದೆ ಸಿಲೆಬಸ್ ಅಂತ ಗಲಾಟೆ ಆಗ್ತಾಯಿದೆ. ಆ ಸಿಲೆಬಸ್ ಗಲಾಟೆಯನ್ನು ನಿಲ್ಲಿಸಬೇಕು ಮತ್ತು ಅದನ್ನು ರಾಜಕೀಯೇತರ ಒಂದು ಮಂಡಳಿ ನಿರ್ಮಾಣ ಮಾಡಿ ಎಲೆಕ್ಷನ್ ಕಮಿಷನ್ ಇದ್ದಾಗೆ ಅವರಿಗೆ ಅದನ್ನ ಬಿಡಬೇಕು. ಇದು ಒಂದು. ಎರಡನೇದು, ಶಿಕ್ಷಣದಲ್ಲಿ ಮತ್ತು ಮನೆಯಲ್ಲಿ ಇತಿಹಾಸದ ಕ್ರೌರ್ಯದ ಕಥೆಗಳನ್ನು ಹೇಳೋದು ಬಂದ್ ಮಾಡಬೇಕು. ಇತಿಹಾಸ ಮುಗೀತು ಮಾರ್ರೆ, ಅದನ್ನು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಅದನ್ನ ಏನಾದ್ರು ಒಳ್ಳೇದಿದ್ರೆ ತಗೊಳ್ಳಿ, ಅನಿವಾರ್ಯವಾದದ್ದನ್ನು ಹೇಳುವ ಕಾಲದಲ್ಲಿ ಹೇಳಬೇಕಾಗ್ತದೆ, ಹೇಳಿ. ಬಟ್ ಇಡೀ ಅದನ್ನೇ ಕೆದಕಿಕೊಂಡು ನೋಡುವಲ್ಲಿ ಅವ ಇವನನ್ನು ಕಡ್ದದ್ದು ಕತ್ತೆ ಸಿಕ್ಕಿತು, ಇವ ಅವನಿಗೆ ಬಿಸತಿ ಹಾಕಿದ್ದು ಬಿಸತಿ ಸಿಕ್ಕಿತು, ಅವ ಇದೇ ಕತೆ ಹೇಳಿಕೊಂಡು ಕೂತ್ರೆ ನೀವೆಂಥ ಶಿಕ್ಷಣ ಕೊಡೋದು?
ವರ್ತಮಾನದಲ್ಲಿ ಭವಿಷ್ಯವನ್ನು ಕಟ್ಟಲಿಕ್ಕೆ ಮಾತಾಡಬೇಕಲ್ವ ನಾವು. ಈಗ ಇವತ್ತು ನಾನು ಏನು ಮಾತಾಡ್ಬೇಕು ಹೇಳಿ? ನಾಳೆಯ ಬಗ್ಗೆ, ನಾಳೆ ಏನು ಫಲ ಸಿಗ್ತದ ಅದನ್ನು ಬೀಜ ಹಾಕಬೇಕಲ್ಲ ಇವತ್ತು. ಇಲ್ಲಿ ಇವತ್ತು ಕುತ್ಕೊಂಡು ನಾನು ನಿನ್ನೆದನ್ನೇ ಕತೆ ಹೇಳಿ ಮುಗಿಸಿದರೆ ನಾಳೆ ಅವನ ಎಂತ ಸಿಗ್ತದೆ? ನನ್ನ ಮಗನಿಗೆ, ಮಕ್ಕಳಿಗೆ ನಾನು ಇವತ್ತು ಏನೋ ಒಂದು ಮಾಡಿದರೆ ನಾಳೆ ಅವನಿಗೆ ಫಲ ಸಿಗಬೇಕು, ಕರೆಕ್ಟಾ? ಅದ್ರ ಬಿಟ್ಬಿಟ್ಟು ನಾನು ನಿನ್ನೆದೇ ಕತೆ ಹೇಳಿಕೊಂಡು ಕೂತ್ರೆ ನಾಳೆ ನನ್ನ ಮಕ್ಕಳು ಎಂತ ಉಣ್ಣಬೇಕು? ವರ್ತಮಾನವನ್ನು ಭವಿಷ್ಯ ನಿರ್ಮಾಣಕ್ಕೆ ಉಪಯೋಗಿಸಿ, ಆ ಶಿಕ್ಷಣವನ್ನು ಕೊಡಿ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.